ನಮಸ್ಕಾರ ಸ್ನೇಹಿತರೆ, ಶ್ರೀಯುತ ಹೆಬ್ಬಳ್ಳಿ ಅಜ್ಜನವರು ಗದಗ ಜಿಲ್ಲೆ ರೋಣ ತಾಲೂಕು ಸ್ಥಳ ಕುರುಡಗಿ ಗ್ರಾಮದ ದರ್ಗಾದಲ್ಲಿ ಪ್ರತಿ ರವಿವಾರಕ್ಕೊಮ್ಮೆ ಬೆಳಗ್ಗೆ ಹನ್ನೊಂದು ಗಂಟೆಗೆ ನುಡಿಗಳು ಇರ್ತದೆ. ಹೆಚ್ಚಿನ ಮಾಹಿತಿಗಾಗಿ ದರ್ಗಾ ಕಾಂಟ್ಯಾಕ್ಟ್ ನಂಬರ್ಗೆ ಕರೆ ಮಾಡಿ.
ನಾನು ಮೆಟ್ಟಿನ ಮ್ಯಾಗ ಹೇಳ್ಬೇಕಾದ್ರ ಒಂದು ಎಂಟು ಒಂಬತ್ತು ಪ್ರಶ್ನೆ ಅದಾವ ನಿಮ್ಮ.
ಹೌದನ್ರಿ? ಇದು ಅದಾವ್ರಿ, ಅದಾವಂತ ಸರ್.
ಐದು ಐದು.
ಎಂಟು ಒಂಬತ್ತು ಪ್ರಶ್ನೆಕ ನೀವು ಹೆಂಗ ನಡ್ಕೊಂತೀರಿ, ನೀವು ಹೆಂಗ ನಂಬ್ತೀರಿ, ಹೆಂಗ ದುಡ್ಕೊಂತೀರಿ ನನ್ನ ಬೂದಿನ, ಅದ್ರ ಮ್ಯಾಗ ಆಶೀರ್ವಾದ ನಾವು
ನಡ್ಕೋತೀರಿ, ನಡ್ಕೊಂತೀರಿ ಅಜ್ಜ.
ಹ್ಞೂ
ಪ್ರಸಾದ ಕೊಟ್ಟು
ಅಮಾಸ್ ಮಾತ್ರ ಹತ್ತ ಬೇಕ್ರಿ.
ಹ್ಞೂ.
ಅಮಾಸ್ ತಪ್ಸಂಗೆ ಈಗ ಹೇಳ್ತಾರೆ ಹಿಂದಗಡೆ.
ಈಶ್ವರ
ಹೇಳ್ರಿ ಅಜ್ಜ.
ಇವರಿಬ್ಬರು ಅಡಿಗೆ ಸರ್ ಅದಾರ.
ಕೆಳಗೆ ಬಂದು ಕೇಳ್ರಿ ಅಂತ ಆಮೇಲೆ.
ಕೆಳಗೆ ಬಂದು ಕೇಳು.
ಅಜ್ಜ ಕೇಳಿ ಬರ್ತಾರಲ್ಲ ಗದಿ ಆಮೇಲೆ ಕೇಳ್ರಿ ಅಂತ. ಹೇಳ್ರಿ ಅಜ್ಜ.
ಈ ನೌಲುಗೊಂದಾಗಿದ್ದ ಒಬ್ಬ ಹೆಣ್ಮಗಳ
ಯಾರು ಮುಂದವ್ರು ಯಾರು ಹೇಳ್ರಮ್ಮ.
ಆಸ್ತಿ ಕೈಯಂದು ಕೊಟ್ರಪ್ಪ,
ಹ್ಞೂ ರೀ ಅಜ್ಜ.
ಆಸ್ತಿನೂ ಹೋಗೈತಿ.
ಹ್ಞೂ ರೀ ಅಜ್ಜ.
ಆಸ್ತಿ ಹೋದ್ರೂ ಕೂಡ ದುಡ್ಡು ಇನ್ನೂ ಇವ್ರ ಕೈಯಾಗ ಬರುವಲ್ಲ.
ಅದಕ್ಕೆ ಮುಂದೆ ಪರಿಹಾರ ಕೊಡಪ್ಪ.
ಅದು ಈಗ ಏನು ಮುಟ್ಟೈತಿ
ಹ್ಞೂ ರೀ.
ಅಷ್ಟರ ಮ್ಯಾಗ ಓಂ ನಮ ಶಿವಾಯ ಅವತ್ತಪ್ಪ.
ಮತ್ತು ಅವರು ಅಜ್ಜ ನಂಬ್ಕೊಂಡು ಬಂದಾರ ಅಜ್ಜ, ದಾರಿ ಕೊಡೋದು
ಇವರು ಪೂರಾ ಕೈ ಕೊಟ್ಟು ಹಗ್ಗ ಕಟ್ಟಿಸ್ಕೊಂಡಾರ ಈಶ್ವರ.
ನಿನಗೆ ಸಾಧ್ಯ ಅವನು ಹೇಳಲಾರ ಮಾಡಿರ್ತಾರೆ ಸರ್.
ಒಂದು ಕೆಲಸ ಮಾಡೋಣ,
ಹಾಂ ಹೇಳಿ.
ಅಮಾಸಿಗೆ
ಹ್ಞೂ ರೀ.
ಅದು ಏನು ಆಸ್ತಿ ಕೊಟ್ರ ಅದ ಆಸ್ತಿದ ಒಂದು ಉತ್ತಾರ ತೊಗೊಂಬರ್ಬೇಕು.
ಹ್ಞೂ ರೀ.
ಅಮಾಸಿ
ಐತೇನ್ರಿ ಉತ್ತಾರ ಐತಿಲ್ರಿ, ನಾಳೆ ಮಸಿ ತೊಂಬರ್ರಿ ಅದನ್ನ.
ಆ ಉತ್ತಾರ ತೊಗೊಂಬರ್ಬೇಕು.
ಹ್ಞೂ ರೀ.
ಆಮೇಲೆ ಅಜ್ಜ ಈ ಕಟ್ಟ ಭೇಟಿಯಾಗಿ ಕೇಳ್ಕೊಂಡು ಹೋಗೋಣ.
ಸರಿ ಅಜ್ಜ. ಅಜ್ಜ ಬರ್ತಾರಲ್ರಿ, ಅವಾಗ ಕೇಳ್ರಿ.
ಆ ವ್ಯವಹಾರ ಆಸ್ತಿ ವ್ಯವಹಾರ ಮುಗಿಸ್ತಂತ ಹಿರಿಯರು ಕೂಡ
ಹ್ಞೂ ರೀ.
ಊರಿಗೆ ಈಗ ಇರೋದು
ಹ್ಞೂ ಹೌದೇನ್ರಿ?
ಅವರಂತೆ ನಾಳೆ ಬರ್ತಾವ, ನಾಳೆ ಕೊಡ್ತಾರ, ನಾಡದ್ ಕೊಡ್ತಾರ. ಹೌದನಲ್ವ?
ಹೌದು.
ಹೌದೇನು ಸರ್?
ಹಿಂಗ ಅವ್ರವ್ರ ಒಳಗ ಅದು ಬಾಯ್ಚಾಟಕ್ಕೆ ನಡೆದಪ್ಪ.
ತಿಳ್ಕೊಡ್ರಮ್ಮ.
ಅವರು ಪೂರಾ ತಿಂದಾರ,
ಹ್ಞೂ
ತಿಂದು ಎಲ್ಲ ಮುಗುದ ಬಿಟ್ಟೈತಿ. ಈಗ ಖರೀದಿ ಕಾಗದನಾಗೈತಿ, ಸಹಿ ಏನೂ ಆಗೈತಿ, ಇವ್ರದ್ದೇನೈತಿ ಅದ್ರಾಗ ಹಕ್ಕ
ಹೌದನ್ರಿ?
ನೋಡು.
ಸರಿಯಾಗಿ ಕೊಡಿ ಸರ್.
ಉತ್ತಾರ ತೊಗೊಂಬಾನ
ಹ್ಞೂ ಸರಿ.
ಒಂದ್ ಅಜ್ಜ ಏನ್ ಮಾಡಿಕೊಡ್ತಾನ ಅವನು ಕೇಳ.
ಹ್ಞೂ
ಅದು ಒಂದ ತಾಯ್ತ ಮಾಡಿಸ್ಕೊಂಡ ಯಾರಿಗಿ ಊರಾಗ ಗೊತ್ತಾಗದಂಗ ನಿಮ್ ಸೇಫ್ಟಿ ಇಟ್ಕೊಂಡ್ರ ಆ ಹಿರಿಯರ್ ನಿಮ್ ಕಡೆ ಹೊಳಸ್ತೀನಿ.
ಹ್ಞೂ ಹ್ಞೂ ತಿಳ್ಕೊಂಡ್ರಲ್ಲ?
ಇಲ್ಲಿಕ್ಕಾಗೋದು
ಮಾಡಿಸ್ಕೊಂತೀರಿ ತಾಯ್ತಾನ?
ಯಾರಿಗೂ ಗೊತ್ತಾಗ್ಬಾರ್ದು ನೋಡಕ್ಕ.
ಹೆಬ್ಬಳ್ಳಿ ಅಜ್ಜ ಆಗತ್ತಂದ ಬರ್ತಾವಂದ ನನ್ನ ಹೆಸರು ಕೆಡಿಸ್ ಹೋಗ್ತೇವೆ.
ಅದನ್ನ ನೋಡಿ ಯಾವ್ದೋ ಕಾರಣಕ್ಕೆ ಯಾರು ಹೇಳಂಗಿಲ್ಲ. ಹಾಂ, ತಿಳ್ಕೊಬಂತು ನೋಡಿ.
ಹೆಸರು ಕೊಡು, ಇದ್ದದ್ದು ಹೇಳ್ಬಿಡ್ದಪ್ಪ.
ಅಕ್ಕ ಅವ್ರು
ಬೇಕಾದ್ರೆ ನಂಬಿ ಮಾಡ್ಕೊಳ್ಳಿ, ಸಾಕಾದ್ ಬಿಡ್ಲಿ.
ಅಕ್ಕ ಅದನ್ನ ನೆನ್ಸ್ಕೊಂಬರ್ತಾರೆ ಸರ್. ಹೇಳ್ರಿ.
ಈ ಕದೆ ನರ್ಗುಂದಾಕಿ ಒಬ್ಬಾಕಿ ಹೆಂಗ್ ಮಾಡ್ಬಂದವಳು
ನರಗುಂದ ಬರ್ರಿ ಅಮ್ಮ. ಹೇಳ್ರಿ
ಈಶ್ವರ.
ಹೇಳ್ರಿ
ಹಾಗೆ ದಾರ ಕಟ್ಟು ಮುಂದೆ ಅದು ಹೇಳಿಲ್ಲ ಅವ್ರು.
ಹೇಳ್ಯಾರ ಸರ್? ಹೇಳ್ಯಾರೇನ್ರಿ ಅಜ್ಜಾರ? ದಾರ ಕಟ್ಬೇಕಾದ್ರೆ ಹೇಳ್ಯಾರೇನ್ರಿ?
ಏನು?
ಏನು
ಏನು ಹೇಳಿಲ್ಲ.
ಅಮಾಸಿ ಬಾ,
ಅಮಾಸೆ ಬರೋ ಒಂದು ನೋಡು.
ಅಮಾಸಿ ಬರ್ರಿ.
ಹಾಂ.
ಅಮಾಸಿ ಬಾ, ಆಶೀರ್ವಾದ ಕಾಯಿ ತೊಂಬ,
ನಿಮ್ಮದು ಕಾಯ್ತಿರ್ಬೇಕ್ರಿ ಆಶೀರ್ವಾದ ಅಜ್ಜಂದ್ರಿ.
ಹಾಂ.
ಅಲ್ಲೇ ಕೊಡ್ತಾರೆ.
ನಮ್ಮ ಬುದ್ಧಿ ನಂಬಿ ನಡ್ಕೊಡು. ಅಮಾಸಿ ಹೊತ್ತ
ಹ್ಞೂ.
ಕಲ್ಯಾಣ ಆಗುವಂಗೆ ಮಾಡು.
ಹತ್ರಿ ಅಜ್ಜಿ ಅದನ್ನ ಅಮಾಸೆ ತಿಳ್ಕೊಂಡು ಹೋದ್ರೆ ಎಲ್ಲ ಫಲ ಅದ ನಡ್ಕೊಂತಾರಂತೆ ಸರ್.
ಒಂದು ಬೇರೆ ಕಡೆ ಒಂದು ಎರಡು ಮೆಟ್ಲು ಹೋಗಿದ್ದೇನವ,
ಹ್ಞೂ ರೀ.
ಹೋಗಿದ್ರಂತೆ ಸರ್.
ಖಂಡಿತಪ್ಪ ನನಗೆ
ನಾನು ಏನು ಕಾಣಲಾಗ್ಯಪ್ಪ.
ಕೊಡು. ಇದು ಮೂರಕ್ಕೆ ಮುಕ್ತಾಯ ಅಂತೇಳಿ ನಾನು ಬೂದಿ ನಂಬಿ ಗಟ್ಟಿಯಾಗಿ ನಡ್ಕೋ.
ಹ್ಞೂ.
ಹ್ಞೂ
ಮತ್ತೆ ಎಲ್ಲಿ ಕಾಲು ಚಾಚ್ ಬಿಡ.
ಹೇಳ್ರಿ.
ಈ ಬಳಗ ನೂರವರು ಬಂದಾರನ್ಪ,
ಹ್ಞೂ ಬಂದಾರ ಸರ್. ಬರ್ರಿ ಬರ್ರಿ, ಇಬ್ರು ಬರ್ರಿ.
ಬಳಗನೂರ.
ಇವನ ಕಿರಾಣಿ ಅಂಗಡಿ ಇಟ್ಟಾನಂತ,
ಹ್ಞೂ
ಹೌದನ್ರಿ?
ಏನೂ ಸರಿಯಾಗಿ ನಿಲ್ಲುವಲ್ದಂತ.
ಹೌದನ್ರಿ?
ಮತ್ತೆ ನೀವ ಇಬ್ಬರು ಗಂಡ ಐತಿ ಮೊದಲು ಚಂದಾಗಿ ಜೀವನ ಮಾಡುವುದಿಲ್ಲಲ್ವೋ, ನೀವು ಸುದ್ದಿಲ್ಲ
ಹೌದನ್ರಿ ಪ್ರಶ್ನೆ ಇಲ್ಲ.
ಹೌದನ್ರಿ ಪ್ರಶ್ನೆ?
ಹೌದ್ರಿ, ಹೌದಂತೆ ಸರ್.
ಹೌದನಲ್ಲ?
ಹೌದಂತ್ರಿ.
ನೀವು ದಂಪತಿಗಳು
ಮಾತಾಡ್ಬೇಡ್ರಿ ಇಲ್ಲಿ.
ಮಾತಾಡ್ಬೇಡ್ರಿ.
ಏನಿರ್ತದ? ಸತಿಪತಿ ನೀವು ಏನಿಬ್ರು ದಂಪತಿಗಳದಿರಿ, ನೀವು ಸಂಸಾರ ಚಂದಾಗಿ ಮಾಡ್ಕೊಂತ ಹೊಂದ್ಕೊಂಡು ಆದ್ರ ಅದು ಎಲ್ಲ ಚಂದ ಹಾಕೊಂತ ಹೊಕ್ಕಿರ್ತತಿ.
ತಿಳ್ಕೊಡ್ರಿ ಅದು ಪ್ರಶ್ನೆ.
ಹೆಂಗ್ ಮಾಡ್ತೀರಿ? ಇದು ಖರೆ ಏನು ಸುಳ್ಳುವಾ ನಾ ಹೇಳುದು?
ಕರೆ ರೀ ಅಜ್ಜಾರ.
ಮತ್ ಸುಳ್ಳಿದ್ರು ಸುಳ್ಳು
ಇಲ್ರಿ, ಕರೆ ರೀ ಅಜ್ಜಾರ.
ಒಂದಿನ ದಾರಿ ಮಾಡಪ್ಪ.
ಅಲ್ಪ. ನಾ ದಾರಿ ದಾರಿ ಹೆಂಗ್ ಮಾಡುದು ಹೇಳ್ತೀನಿ ಮೊದಲ,
ಹ್ಞೂ ಸರಿ ಆಯ್ತು.
ಒಂದ್ ಬಿಟ್ಟು ಎರಡು ಸಲ ಹೇಳ್ತೀನಿ. ಅವ್ರು ತಿಳ್ಕೊಂಡ್ರು ನನ್ನ ಲೈನ್ಗೆ ಬಂದ್ರ ಅವ್ರಿಗೆ ಎಲ್ಲಾ ತರದಿಂದೂ ಕಲ್ಯಾಣ ಆಗುವಂಗ ಆಶೀರ್ವಾದ ಮಾಡ.
ಬರ್ತೀರ ರಾಜ ಹೇಳ್ದಂಗೆ ಕೇಳ್ತೀರಿ?
ಕೇಳ್ತೀವಿ ಅಜ್ಜಾರ.
ಕೇಳ್ತೀರ
ಅದ್ರ ಹೇಳ್ದಂಗೆ ಕೇಳ್ರಿ.
ಅಮಾಸಿ ಬರೀಪ,
ಹೆಬ್ಬಳ್ಳಿ ಬರ್ಬೇಕು ರೀ.
ಇಬ್ರು ಸತಿಪತಿ ಕೂಡಿ ಹತ್ಬೇಕ. ಅಂದ್ರ ಇವ್ರು ನಡಿಯಾಕ ಹತ್ಯಾರ,
ಹ್ಞೂ
ಒಂದು ಗೂಡಕ್ ಹತ್ಯಾರ, ಒಂದು ಗೂಡುತ್ತಾ ಇಲ್ಲ ಗೂಡುದಿಲ್ಲ ಅನ್ನೋದು ನನಗೆ ಗೊತ್ತಾಗತ್ತೆ.
ಪ್ರಶ್ನೆ ಅರ್ಥ ಆತಲ್ಲ? ನೀವು ಕೂಡಿ ಹೋದಾಗ ಅವ್ರು ದುಡಿತಾರೋ ಇಲ್ಲೋ, ನಾನು ನಂಬ್ಕೊಂತಾರೋ ಇಲ್ಲೋ ಅಂತ ಪ್ರಶ್ನೆ ಇಟ್ಟರ ಸರ್.
ಕೊಡು ಪ್ರಸಾದ್ ಅಮಾಸಿ ಬರ್ರಿ, ಅಂಗಡಿಗೆ ಮನಿಗೆ ಆಶೀರ್ವಾದ ಕಾಯಿ ಹೋರಿ, ಹೊಲಕ್ಕಿದ್ರು ಹೊಲ ಹೋರಿ, ಊದಿ ನಂಬಿ ನಡ್ಕೋರಿ.
ಹೇಳ್ರಿ.
ಈ ಕದಡಿ ಯಾರು ಬಂದಾರಲ್ಲಪ್ಪ,
ಬರ್ರಿ ಕತರಿ ಅವ್ರು ಬರಕ ಹೇಳ್ರಿ.
ಹೇಳು.
ಹೌದಾ? ಹೇಳ ಎದ್ದು ನಿಂದಿರ್ತಾರೆ. ಹ್ಞೂ ಹೇಳ್ರಿ ಸರ್.
ಹಾಗೇಲ್ಲ ಅಜ್ಜಿ ಹೇಳು ಎಲ್ಲ ಹೇಳ್ಯಾನ.
ಹ್ಞೂ ರೀ.
ಅಮಾಸಿ ಹತ್ತನ
ಹ್ಞೂ ರೀ.
ಆಶೀರ್ವಾದ ಕಾಯಿ ತೊಗೊಂಬಾನ, ನಾನು ಬೂದಿ ನಂಬನ.
ಹ್ಞೂ ರೀ. ಹ್ಞೂ ರೀ. ಅದು ಇನ್ನೊಂದು ಪ್ರಶ್ನೆ ಇರ್ಬೋದು ರೀ ಸರ್. ನಾಳೆ ಬೇಸ್ತಾರನ ಲಾಸ್ಟ್ ಡೇಟ್ ಕೊಟ್ರಂತ್ರಿ ಅವರು, ಅದು ಮುಂದುವರ್ಸೋ ಒಂದು ಪ್ರಯತ್ನ ಮಾಡಿರಿ.
ಅದಕ್ಕೆ
ಹ್ಞೂ ರೀ.
ಈಗ ಮುಂದ ಹೋಗು ಸ್ಟೇಜಿನ್ಯಾಗ ಅದು ಇಲ್ಲಿ ಸದ್ಯಕ್ಕ
ಹ್ಞೂ ರೀ. ಸರಿ.
ಏನ
ಹ್ಞೂ ರೀ.
ಹ್ಞೂ
ಅದನ್ನ ಎಲ್ಲಾ ನಾನು ನೋಡ್ತೀನಿ.
ಆಯ್ತು ಸರ್.
ನೋಡ್ತೀಯಪ್ಪ, ಇಲ್ಲ ನಂಗಿಲ್ಲ. ಒಬ್ರು ರೊಕ್ಕ ಕೊಡೋದೈತಿ ಅವ್ರೀಗ ಅದನ್ನು
ಅದನ್ನು ಮುಂದುವರ್ಸ್ತೀನಿ ಅಂತ ಹೇಳಿದ್ರು ಅವ್ರು. ನಿಮ್ಗೆ ನಿಮ್ಗೆ ಸೇಫ್ಟಿ ಕೊಡ್ತಾರೆ, ನನ್ನ ನಡ್ಕೊಡ್ರಿ ಅಂತ ಹೇಳ್ತಾರೆ ಅವ್ರು.
ಅವ್ರು ರೊಕ್ಕ ಕೊಡ್ಬೇಕು, ಇಲ್ಲ ಅದನ್ನ ಮಾರಿ ಕೊಡ್ಬೇಕು ಈಗ ನಾನು.
ಅದನ್ನು ತಡೆ ಹಿಡಿತಾರೆ ಅಜರ್.
ಅಮಾಸಿಗೆ ಅದನ್ನ ತಗೊಂಬರು ಮಟನು ಅಂತೂ ಅದಕ್ಕೆ ಆಶೀರ್ವಾದ ಮಾಡುದಿಲ್ಲ, ಅದು ಮಾರುದಿಲ್ಲ.
ಕೊಡುವಾರ್ದಿತ್ತಲ್ಪ, ಅದಕ್ಕೆ ಅವರು ಉಪದ್ರ ಹಚ್ಚಾರ ಅವ್ರು.
ನಾ ಏನ್ ಹೇಳಕತ್ತೀನಿ ಈಗ,
ಹ್ಞೂನ್ಪ.
ಬರ್ತೇನೆ ತಗೋಪ್ಪ ಅಮಾಸಿ.
ಅದನ್ನು ಅವ್ರನ್ನೂ ನಾ ನಿಂದಿರ್ಸ್ತೀನಿ, ತಪ್ಪು ಹಾಕ್ತೀನಿ,
ಹ್ಞೂ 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 ಹ್ಞೂ.
ನಿಮಗ ಕೇಳಲ್ಲಂಗ ನಿಮಗ ಕಾಡಲ್ಲಂಗ ಮಾಡ್ತೀನಿ ಅಂತ ಹೇಳಕತ್ತೀನಿ.
ಆತಪ್ಪ, ಅಮಾಸಿ ಬರ್ತೇನೆ ತಗೋಪ್ಪ.
ಆಯ್ತು ಅಷ್ಟು.
ಉತ್ತರ ತೊಗೊಂಬರ್ಬೇಕಪ್ಪ.
ಹ್ಞೂ, ಬರ್ತೇನಪ್ಪ, ಬರ್ತೇನೆ.
ಹ್ಞೂ
ಕೊಡು ಪ್ರಸಾದ್.
ತಪ್ಪಿಸ್ಬೇಡ್ರಿ ಅಮಾಶೆ ಹತ್ರಿ.
ಹ್ಞೂ.
ಹ್ಮ್
ಹೇಳ್ರಿ.
ಈ ಧಾರವಾಡದಾಗಿದ್ದ ಮಕ್ಕಳ ಪದಕ ಇಂತ ಬಂದಾರ ನೋಡಪ್ಪ ಇಬ್ಬರ.
ಬರ್ರಿ. ಬಂದಾರ ಹೇಳ್ರಿ.
ಈಗ ನಾ ಹೇಳೋ ಬದ್ಲಿ ಯಾರ ಮರ್ದ ನಿಮಗ ಇಷ್ಟು ತಿಳಿಸಿ ಹೇಳ್ಯಾನ ಅಜ್ಜ.
ಹೇಳ್ಯಾರಲ್ರಿ. ಹ್ಞೂ
ಹೇಳ್ಯಾರಿಲ್ಲ? ಹ್ಮ್ ಒಳ್ಳೆ ತಬ್ಲಿಕೋ ಸುನ್ನಿ ಅಂತನೂ ಕೇಳ್ಯಾನ. ಸುನ್ನಿ ಅಂತ ಕೊಟ್ಟು ನಾ ಗುಳಿಗಿನ ಅವನ್ ತಗೋಣ
ಅಜಾರ ಪ್ರಕಾರ ತೊಗೊಳ್ರಿ.
ಬಿಡ. ಎರಡ ತಿಂಗಳಂತೂ ತಗೋಣ ಕಂಟಿನ್ಯೂ ಆಗಿ. ಎರಡು ಅಮಾಸಿ ಬರ್ತಾವ, ದರ್ಗಾ ಹತ್ಬೇಕ, ಆಶೀರ್ವಾದ ಕಾಯಿ ತೊಗೊಂಬರ್ಬೇಕ.
ಹೆಬ್ಬಳ್ಳಿ ದರ್ಗಾಕ್ಕೆ ಬರ್ಬೇಕ್ರಿ.
ಮೊಹರಂಕ ಕತ್ತಲ್ ರಾತ್ರಿ ದಿವಸ ವಸ್ತಿ ಬರ್ಬೇಕು.
ತಿಳ್ಕೊಂಡ್ರಲ್ಲ?
ಬರ್ತಾರಲ್ಲ ಕತ್ತಲ ಬರ್ತಾರಲ್ಲ.
ಹಾಂ, ಬರ್ತದೆ. ನಂಬ್ರಿ, ನಂಬಿ ಯಾರು ದುಡ್ಕೋತೀರಿ ಅವರಿಗೆ ಕೊಟ್ಟ ವಚನ ಅಂತೂ ನಾನು ಹೊಳ್ಳಿ ಬಿಡುವುದು.
ತಿಳ್ಕೊಂಡ್ರಲ್ಲ?
ಯಾರು ಏನು ದುಡ್ಕೊಂತೀರಿ ಅಷ್ಟು ಪಗಾರ ನಾ ಕೊಡ್ತೀನಿ, ಸ್ವಲ್ಪ ಕೊಡು.
ಹೇಳ್ರಿ.
ಈ ಹರ್ತಿ ಮಂದಿ ಬಂದೈತಿ ಹುಡ್ರು
ಅತ್ತಿಯವರು ಬರ್ರಿ, ಉಷ್ಟ್ರು ಬಂದು ಬರ್ರಿ.
ಹರತಿ ಹುಡುಗರು ಯಾರು ನೋಡ್ರಿ ಬರ್ರಿ.
ಬರ್ರಿ.
ತಿಮ್ಮ ಬರ್ರಿ, ಎಷ್ಟು ಬಂದಿದ್ರಿ ಹೇಳ್ರಿ.
ಇವರು
ಹ್ಞೂ ರೀ.
ನೀವು ಹೌದಲ್ರಿ?
ಹೌದು ಹೌದು.
ಬರ್ರಿ ನೀವು.
ಒಂದ ಉಲ್ಲಾಸಲಿಂದ
ಹ್ಞೂ ರೀ.
ಒಂದು ಹೆಮ್ಮೆಲಿಂದ
ಹ್ಞೂ ರೀ.
ಅದೇನಪ್ಪ ಆ ಥರ ಒಂದು ಸಂಘ ಮಾಡಿದಂಗ ಅವರು ಮಾಡಕತ್ಯಾರ.
ಹೌದ್ರಿ? ಹೌದ್ರಿ.
ಅವನ್ನ
ಹ್ಞೂ
ರೊಕ್ಕ ಹಾಕೋದು ಕರಿ ಆಗತ್ತಪ್ಪ,
ಹ್ಞೂ ರೀ ಸರ್.
ಕೆಲಸ ಮಾಡ್ತಾವು.
ಹ್ಞೂ ರೀ.
ಆ ಕೆಲಸ ಮಾಡಿದ್ ನೋಡಿ ಅವನ್ನ ಡಬ್ ಬೀಳುವಂಗ ಮಾಡ್ತಾರೆ.
ಹೌದನ್ರಿ? ಹೌದಂತ ರೀ.
ಹೇಳ
ಹ್ಞೂ ರೀ.
ಹಾಗೆ ಅಜ್ಜ ಹೇಳೇನಲ್ಪ ನಿಮಗ,
ಹ್ಞೂ ಸರ್.
ಅವನ್ನ ಎಲ್ಲಿ ಕಟ್ತೀರಿ
ಹ್ಞೂ ಸರ್.
ಆ ಸ್ಥಾನದ ಒಳಗೆ
ಹ್ಞೂ.
ಹ್ಞೂ ರೀ.
ಒಂದು ಅಜ್ಜ ಅದಕ್ಕೆ ಅದನ್ನು ಮಾಡಿಸುವ ಯಾರು ನೋಡಲ್ಲಂಗ, ಯಾರಿಗೂ ಗೊತ್ತಾಗಲ್ಲಂಗ
ಹ್ಞೂ ರೀ. ಹ್ಞೂ ರೀ.
ಅಲ್ಲಿ ಓದು ಅದನ್ನ ಮನುಷ್ಯ ಬಿಡ್ಬೇಕು.
ಸರಿ.
ದಪ್ಪನ ಮಾಡ್ಬೇಕು ನೋಡ್ರಿ ಆ ಪ್ಲೇಸಿಗೆ.
ಹ್ಞೂ.
ಮನಸ್ಸ್ರೀ ನಿಮ್ಮ ನಿಮ್ಮ ಮನೆಗೆ ಹೊಲಕ್ಕೆ ಆಶೀರ್ವಾದ ಕಾಯಿ ಓದು ಒಯ್ದು ಕಟ್ರಿ, ಪೂಜೆ ಮಾಡ್ರಿ.
ಹ್ಞೂ ರೀ.
ಅದ್ರಾಗ ಒಬ್ಬ ಹೆಣ್ಣು ಹತ್ತೆತ್ತಿ ಕ್ಯಾನ್ಸಲ್ ಆಗಾಕತ್ತೈತಿ ನೋಡು.
ಹ್ಞೂ.
ಯಾರವರು ಮುಂದೆ ಬರ್ರಿ.
ಹೇಳವು
ಹೌದನ್ರಿ?
ಹಾಗೆ ಅಜ್ಜ ಹೇಳಿಲ್ಲಪ್ಪ. ಈಶ್ವರಗೌಡ ಬಡಿಗ್ಯಾರ ಪುಕ್ಯವ
ಹ್ಞೂ ರೀ ಸರ್.
ಆದಂಥದ್ದು
ಹ್ಞೂ ರೀ ಸರ್.
ಹೊಳ್ಳಿ ಕ್ಯಾನ್ಸಲ್.
ಅದು ಸುದ್ದಿ ಮಾಡಿದ
ಆ ಥರ ಮಾಡಾಕತ್ತೈತಿ ಕಲಿಯುಗ, ಕೆಟ್ಟೈತಿ ಜನ.
ಎಲ್ಲ ಮೆಕ್ಕೆ ಅದಕ್ಕೆ ನಿನ್ನ ಪಾದಕ್ಕೆ ಬಂದು ಬಿದ್ದಾರ್ಲಿ ಈಗ.
ಆ ಥರ ಮಾಡಾಕತ್ಯಾರ ನಿಮ್ಗ.
ಹ್ಞೂ.
ಅದಕ್ಕ ನನ್ನ ಬೂದಿ ನಂಬ, ನನ್ನ ಬೂದಿ ನಂಬಿ ಅಮಾಸೆ ಎತ್ತಿ ಆಶೀರ್ವಾದ ಕಾಯಿ ತೊಗೊಂಬಂದು ಕಟ್ಟ, ಅದು ಯಾಕೆ ಆಗುದಿಲ್ಲ ನಾನು ನೋಡ್ತೀನಿ.
ಬರ್ತೀರಲ್ಲ? ಬರ್ತಾರಂತ.
ಹೊರಗಾದಕ್ಕ ಒಂಥರ ಆಗತ್ತಂದೆಲ್ಲಪ್ಪ ನೀನು. ಅಮಾಸೆ ಹತ್ತು ಆಶೀರ್ವಾದ ಕಾಯಿ ತೊಗೊಂಬಂದು ಕಟ್ ಕಟ್ಟ್ಯಾನೀಗ ಆತ ದಾರ. ಆ ದಾರದ ಒಳಗ ನಾನು ವಚನ ಐತಿ, ನಂಬ್ರಿ.
ನಂಬ್ರಿ.
ಸ್ವಲ್ಪ ಕೊಡು ಇಷ್ಟು.
ತೋರ್ರಿ ಪ್ರಸಾದ್ ತೋರ್ರಿ. ಮುಂದೆ ಕೆಳಗೆ ಬಂದ್ರೆ ಆಮೇಲೆ ಇದು ಮಾಡ್ತಾರೆ. ಹೆಚ್ಚಿನ ಮಾಹಿತಿ ಕೇಳ್ರಿ. ಗದಿ ಮುಗಿದಿಂದ ಕೆಳಗೆ ಬರ್ತಾರ ಸರ್. ಏನು ಕೇಳು ಕೇಳ್ರಿ. ಹೇಳ್ರಿ ಸರ್.
ಈಶ್ವರ
ಹೇಳ್ರಿ.
ಈ ಬೆಟಿಗೆ ಹುಡುಗ ಬರ್ಸುವ ನೋವ
ಬರ್ರಿ.
ಮನಿ ಹಾಕಿಸ್ಬೇಕಂತ ಮಾಡೀನಿ,
ಹ್ಞೂ ರೀ ಸರ್.
ಅದಕ್ಕೂ ಟೈಮ್ ಕೊಡುವಲ್ದು.
ಟೈಮ್ ಕೊಡಲ್ಲ.
ಹೊಳ್ಳಿ ಗ್ಯಾರೇಜಿಂದು ಕೆಲಸದ್ದು
ಹ್ಞೂ.
ಹೇಳಿನಿ ಮಾಡೀನಿ ಆಗತ್ತಂತಾರ, ಅದು ಆಗುವಲ್ದು.
ಹೌದ್ರಾ?
ಹೌದು ರೀ.
ಅದು ಮನಿ ಹಾಕ್ಸೋದು ನಾಳೆ ಅಮಾಸಿ ದಿವಸ ಹೇಳ್ತೀನಿ ಪಾಲೆ.
ಆಯ್ತು ರೀ.
ನಾ ಎಂದ ಪೂಜೆ ಮಾಡಂತೀನಿ ಅವತ್ತು ಮಾಡು.
ಹ್ಞೂ. ಆಯ್ತು ರೀ. ಅದು ಲೋನ್ ಹಾಕ್ಸಿರಲ್ಲ ಸರ, ಲೋನ್ ಅದು ಆಗೋಲ್ತು ರೀ ಇನ್ನೂ ಅದು.
ನಾ ಏನು ಹೇಳಕತ್ತೀನಿ, ಏನಾದರೂ ನಾ ಹೇಳಿಂದ ಅಲ್ಲಿ ಅಮಾಸಿ ದಿವಸ ಹೇಳಿಂದ ಹಾಕವು.
ಆಯ್ತು ರೀ.
ಅಮಾಸಿಗೆ ಬರ್ರಿ.
ಆಯ್ತು ರೀ.
ಅಲ್ಲಿ ಏನಾಗ್ತಾನೆ ಅಜ್ಜಿ ಏನು ಹೇಳ್ತಾನೆ ನಾನು ಕೇಳ್ಕೊಂಡು ಹೋಗ್ರಿ.
ಸ್ವಲ್ಪ ಕೊಡು.
ಹೇಳ್ರಿ ಸರ್.
ಈ ಮುಂಡ್ರಿಗೆ ಮಾರ ತಪ್ಪಗ ಮೊನ್ನೆ ಅಮಾಸಿ ದಿವಸ ನಾ ಯಾವಾಗ ಹೇಳಿನಲ್ಪ.
ಹೇಳಿರಿ ಬುದ್ಧಿ.
ಹ್ಮ್
ಹೇಳಿರಿ ಮತ್ತು ಅವು ಎರಡು ಕೂಡು.
ಅದು ಹಣಿಯಕ್ಕಿ ಎರಡು ಕೂಡಿ ಬಂತಂದ್ರ ಈ ಉದ್ದೇಶ ಈ ಪ್ರಶ್ನೆ ಕಣ ನಿನಗಲ್ಲಿ ನಾ ಹೇಳಿನಿ.
ಹ್ಞೂ.
ನೀನು ಹೊಳ್ಳಿ ಅದಕ್ಕೆ ಓಡ್ಯಾಡ್ಬೇಡ.
ಹ್ಞೂ.
ನೀನು ಓಡ್ಯಾಡಿ, ನೀ ಪ್ರಯತ್ನ ಮಾಡಿ, ನೀ ಗಂಟು ಬಿದ್ದೆ ಅಂದ್ರ ಮತ್ತೆ ಹಿಂದಕ್ಕೆ ಹೋಗತ್ತದ.
ಹೌದ್ರಾ?
ಹ್ಞೂ, ಸುಮ್ಮ ಕೊಡ್ರಿ ಅಂತ್ರಿ.
ಹ್ಞೂ ಹ್ಞೂ ಸುಮ್ಮನೆ ಕುಂದಿರ್ತೇನೆ.
ಅದ್ರ ಮೇಲೆ ಬರಕ್ಕೆ ಕೊಡ್ರಿ ನೀವು.
ಹ್ಞೂ.
ಏನು ಮಾಡ್ತಾರೆ ಮಾಡಲಿ ಅವ್ರು.
ಹ್ಞೂ ರೀ.
ನಾ ಏನ್ ವಚನ ಕೊಡ್ತೀನಿ ಹುಬ್ಬಳ್ಳಿಯಾಗ ಏನ್ ಮಾಡ್ದ ನೀನು ಈಶ್ವರ ಗೌಡ,
ಹೇಳ್ರಿ ಸರ್.
ಈಕೆ ರಾಜಕಾರಣದಾಗ ಜೀವನ ಮಾಡ್ಕೊಂತ ಬಂದಾಕೆ.
ಹ್ಞೂ ರೀ.
ಅದು ಈಗ ಈಕಿದು
ಹ್ಞೂ ರೀ.
ಏನೇನು ಆಟ ನಡೆಯಲ್ಲ ಹಂಗ ತಿರುಗುಕ್ ಮಾಡಕತ್ತಾನ ಒಬ್ಬ.
ಹೌದನ್ರಿ ಅಮ್ಮ?
ಹ್ಞೂ.
ಅವ ಕುಂಚಿಕೋರ ಜಾತಿ ಹೌದಲ್ಲವ.
ಹೌದ್ರಿ.
ಹ್ಞೂ.
ಅದಕ್ಕ ಈಗ ಅಜ್ಜಾರ ಆಗಿಲ್ಲ ಎಲ್ಲ ನೀನು ತಿಳಿಸಿ ಹೇಳ್ಯಾರ.
ಹ್ಞೂ, ಹೌದು.
ಅದಕ್ಕೆ ದಾರಿ, ಅದಕ್ಕೆ ಪರಿಹಾರ ಅದ. ಅದನ್ನ ಮಾಡ್ಕೋಬೇಕ. ಎಲ್ಲಿ ಇಡ ಅಂದಾರ ಅಲ್ಲಿ ಇಡ್ಬೇಕ. ಅದನ್ನ ಒಂದು ಕಟ್ಕೋ ಅಂದಾರ ಕಟ್ಕೋಬೇಕ. ನನ್ನ ಮೆಟ್ಲ ಹತ್ಬೇಕ ಅಮಾಸಿ
ಹೆಬ್ಬಳ್ಳಿ ಬರ್ಬೇಕ್ರಿ.
ಹ್ಞೂ.
ಅಜ್ಜಾರ್ ಹೇಳ್ದ ಅರ್ಥ ಆಗ್ತೈತಿಲ್ರಿ?
ಅಂದ್ರ ಅದನ್ನ ನಾ ಹೆಂಗ್ ಮಾಡ್ತೀನಿ. ಆಮ್ಯಾಗಿಂದ ಮುಂದ ಅವಂದು ನಿನ್ನ ಲೆಕ್ಕಕ್ಕೆ ಬಂದಿಂದ ಹೆಚ್ಚಿನ ಪದವಿ ಮ್ಯಾಕ್ ಹೋಗುದು ಕೆಳಕ್ ಹೋಗುದು ಆಮ್ಯಾಗ ನಾನು ಪ್ರಶ್ನೆ ಮಾಡ. ಅಲ್ಲಿ ಮಟ್ಟ ಮಾಡಿದ್ರೆ ನಿನಗೆ ಯಾವುದು ಒದಗುದಿಲ್ಲ, ಯಾವುದು ಸಿಗುದಿಲ್ಲ.
ಹ್ಞೂ ಸರ್. ನೋಡ್ರಿ, ಅಜ್ಜಾರ್ ಏನು ಹೇಳ್ಯಾರ ಫಾಲೋಅಪ್ ಮಾಡಿರಿ. ಅವ್ರು ಹೇಳ್ದಂಗೆ ಮಾಡ್ಕೊಂಡು ಹೋಗ್ರಿ.
ಪ್ರಸಾದ್ ಕೊಡಪ್ಪ
ನೀನು ಬರ್ತೀಯಾ? ಕಲೋರ್ ಯಾರು ಬರ್ರಿ.
ಇವ್ರ ಕಲರು.
ಹೌದು,
ಈಶ್ವರ.
ಹೇಳ್ರಿ ಸರ್.
ಇವು ಎಲ್ಲ ದವಾಖಾನೆ ಮುಗ್ದಾವ ಇವಾಗ.
ಹ್ಞೂ
ಹ್ಞೂ, ಯಾರೂ ಇಲ್ಲ.
ಹ್ಞೂ ಆಸರೆ ನೀನ ನೀ ನೀನ ಈಗ ಆಸರೆ ಈಗ ಅವ್ರು.
ಇರಾಕನು ಸ್ವಂತ ಸ್ಥಾನ ಇಲ್ಲ, ಇರಾಕನು ಸ್ವಂತ ಸ್ಥಾನ ಇಲ್ಲ.
ಹ್ಞೂ, ಹೌದ್ರಾ?
ಹ್ಞೂ.
ಹೌದಂತಿಲ್ಲ.
ಒಳ್ಳೆ ಇನ್ನೂ ಕಲ್ಯಾಣನೂ ಇಲ್ಲ.
ಹ್ಞೂ
ಪ್ರಕೃತಿಗೆ
ಹ್ಞೂ ರೀ.
ಆರೋಗ್ಯನೂ ಇಲ್ಲ.
ಕೆಲ್ಸ ಸರಿ ಇಲ್ಲ ನಿಮ್ಮದು?
ಹ್ಞೂ.
ಹೌದಂತ್ರಿ ಸರ್.
ಈಗ ಅದು ಎಷ್ಟು ವರ್ಷದ್ದೈತೆ ಅಂತ ಗೊತ್ತನ?
ಗುರ್ತೈತೇನ್ರಿ? ಎಷ್ಟು ವರ್ಷ ಆಯ್ತು ಅನ್ನೋದು ನಿಂಗೆ?
ಹ್ಞೂ. ಹ್ಞೂ.
ಎಷ್ಟು ವರ್ಷ ಆತು?
ಹದಿನೈದು ವರ್ಷ ಆತು.
ಅದು ಜಾಸ್ತಿ ಹೇಳತ್ತಾನಲ್ಲ.
ಹದಿನೈದು ವರ್ಷಕ್ಕೆ ಮೇಲ್ಪಟ್ಟದ್ದು
ಅದು ಮೇಲೆ ಆತ ಅದು.
ಹ್ಞೂ,
ಅದು.
ಈಶ್ವರಗೌಡ
ಹೇಳ್ರಿ ಸರ್.
ಅಜ್ಜ ಮಾಡಿಸಿದ್ದಂದ
ಹ್ಞೂ ರೀ ಸರ್.
ಮಾಡಿಸಿದ್ದು ಅಲ್ಲಪ್ಪ.
ಹ್ಞೂ ರೀ ಸರ್.
ಒಂದ ಊರ್ ಒಳಗ ಒಬ್ರು ದುರ್ಮರಣ ಆದಾಗ
ಹ್ಞೂ ಸರ್. ಹೌದನ್ರಿ? ಹೌದಂತ ಸರ್.
ಆಗ ಇವಾಗ ತೊಡ್ಕೊಂಡತಿ ಕೂಡ್ಕೊಂಡತಿ, ಮಾತಲ್ಲ ಮದ್ದಲ್ಲ ಯಾವುದೂ ಅಲ್ಲ.
ಇದು ಪರಿಹಾರ ಕೊಡಿ ಸರ್.
ಅದಕ್ಕ ನಲವತ್ತು ಒಂದ್ ದಿವಸ ಮೂಕ್ ನೀರು ಮಾಡ್ಬೇಕ.
ನಲ್ವತ್ತೊಂದು ದಿವಸ.
ಏನು ಮಾಡ್ಬೇಕು ಅದಕ್ಕೆ? ಮನ್ಯಾಗ ಯಾರ ನಿಮ್ಮ ಅಣ್ಣ ತಮ್ಮ
ಅಮಾಸಿ ದಿವಸ ಅಮಾಸಿ ನನ್ ದರ್ಗಾ ಹತ್ಬೇಕ,
ಹೆಬ್ಬಳ್ಳಿ ಬರ್ಬೇಕ್ರಿ.
ಹ್ಞೂ ರೀ, ಬರ್ತೀವಿ.
ಆಶೀರ್ವಾದ ಕಾಯ್ ತರ್ಬೇಕ.
ಹ್ಞೂ ಹ್ಞೂ
ಆ ತರ ಮಾಡ್ತೀನಂದ್ರ ನಿನ್ನ ಪ್ರಕೃತಿಯಿಂದ
ಹ್ಞೂ
ಜಡ್ ಕಳಿತೀನಿ, ಆರಾಮ್ ಮಾಡ್ತೀನಿ ನೋಡು.
ಹ್ಞೂ
ನಡ್ಕೋತೀರಿ?
ಹ್ಞೂ.
ನಡ್ಕೋತೀರಿ ಸರ್.
ಪ್ರಸಾದ್ ಕೊಡ.
ಮತ್ತೆ ಯಾರು ಬರ್ರಿ.
ಆಲಾಪುರ.
ಆಲಾಪುರದವ್ರು.
ಒಮ್ಮೆ ಗಾಳಿ ಬಂತು.
ಅಮಾಸಿ ಹತ್ಸಪ್ಪ ದರ್ಗಾ.
ಹಾಂ
ಹೆಬ್ಬಳ್ಳಿ ಅಮಾಸೆ ಬರ್ರಿ.
ಹಾಂ ಹಾಂ
ಅಮಾಸಿಗೆ ಬರ್ರಿ, ಏನು ಅನ್ನೋದು ನಾ ಹೇಳ್ತೀನಿ,
ಇಲ್ಲೇ ಕುಡಿ ಅಂತ ಬಾ.
ಬರ್ರಿ.
ಅದಕ್ಕೆ ಪರಿಹಾರ ಮಾಡ್ತೀನಿ ನಾನು.
ಅಜ್ಜಂದು ಅದನ್ನ ಚಾದು
ಹಾಂ
ಮೊದಲ
ಮಾಡಿ ಕುಡಿದ್ರೆ ಕುಂದ್ರಿ ಅಪ್ಪ.
ಹಾಂ
ಮುತ್ತೈದಿ ಶಾವಂತಿ ಆಗಕ್ಕಲಿ
ಹಾಂ.
ಕೈ ಬಳಿ ಇಟ್ಕೊಂಡ್ ಬರ್ಬೇಕ್ರಿ ಅಮ್ಮ. ನಿಮ್ಮ ಮುತ್ತೈದೆ ನೀವು.
ಯಾರ ಹೆಣ್ಣು ಮಕ್ಕಳಲ್ಲಿ ಅಗೇಲಿ ಅಜ್ಜ ಒಂದು ಮಾತಂದ ಕೇಳಿದ್ರಿಲ್ಲ? ಇಲ್ಲೇ ಕುರುಡ್ಗಿ ಗದ್ಗಿಗೆ ಹೆಬ್ಬಳ್ಳಿ ದರ್ಗಾಕ ಬರ್ಬೇಕಾದ್ರೆ ಒಂದೊಂದರ ದಯಮಾಡಿ ಬಾಳ.